ನಮಸ್ಕಾರ. ನಮ್ಮ ಬೆಳೆಗಳಿಗೆ ಒಬ್ಬ ಪರ್ಸನಲ್ ಜಿಮ್ ಟ್ರೈನರ್ ಇದ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿದಿರಾ? ಹೌದು, ಇಂದು ನಾವು ಗಿಡಗಳಿಗೆ ಅಷ್ಟೇ ಮುಖ್ಯವಾದ, ಆದರೆ ನಾವೆಲ್ಲ ಹೆಚ್ಚಾಗಿ ಗಮನಿಸದೇ ಇರೋ ಒಂದು ಪೋಷಕಾಂಶದ ಬಗ್ಗೆ ತಿಳ್ಕೊಳ್ಳೋಣ. ಹೊಲದಲ್ಲಿ ಈ ಥರ ಸಮಸ್ಯೆಗಳು ಕಾಮನ್ ಅಲ್ವಾ? ನೋಡ್ ನೋಡ್ತಿದ್ದಾಗೆ ಗಿಡದ ಬೆಳವಣಿಗೆ ನಿಂತೋಗಿರುತ್ತೆ, ಎಲೆಗಳೆಲ್ಲ ಸಣ್ಣದಾಗಿ, ಇಳುವರಿ ಏನಾಗುತ್ತೋ ಅನ್ನೋ ಚಿಂತೆ ಶುರುವಾಗಿರುತ್ತೆ. ಬನ್ನಿ, ಈ ಸಮಸ್ಯೆಯ ಅಸಲಿ ಕಾರಣ ಏನು ಅಂತ ಪತ್ತೆ ಹಚ್ಚೋಣ. ಆ ರಹಸ್ಯ ಪೋಷಕಾಂಶ ಬೇರೆ ಯಾವುದೂ ಅಲ್ಲ, ಅದೇ ಸತು, ಅಂದ್ರೆ ಜಿಂಕ್. ಇದನ್ನ ನಮ್ಮ ಬೆಳೆಗಳ ಜಿಮ್ ಟ್ರೈನರ್ ಅಂತಾನೆ ಕರಿಬೋದು. ಯಾಕಂದ್ರೆ ಇದು ಬೇಕಾಗಿರೋದು ಸ್ವಲ್ಪನೇ ಆದ್ರೂ ಗಿಡದ ಶಕ್ತಿ, ಸದೃಢತೆ ಮತ್ತು ಬೆಳವಣಿಗೆಗೆ ಇದು ಮಾಡೋ ಕೆಲ್ಸ ಮಾತ್ರ ತುಂಬಾನೇ ದೊಡ್ಡದು. ಸರಿ, ಹಾಗಾದ್ರೆ ಈ ಜಿಮ್ ಟ್ರೈನರ್ ಅಂತೀವಲ್ಲ, ಅದು ನಿಜವಾಗ್ಲೂ ಗಿಡಗಳಿಗೆ ಏನ್ ಕೆಲ್ಸ ಮಾಡುತ್ತೆ? ಮೊದಲು ಅದನ್ನೇ ವಿವರವಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ, ಗಿಡಗಳು ಉದ್ದವಾಗಿ ಎತ್ತರವಾಗಿ ಬೆಳೆಯಕ್ಕೆ ಆಕ್ಸಿನ್ ಅನ್ನೋ ಹಾರ್ಮೋನ್ ಬೇಕು. ಆ ಹಾರ್ಮೋನ್ ತಯಾರಾಗೋಕ್ಕೆ ಸತು ಅತ್ಯಗತ್ಯ. ಇನ್ನು ಎರಡನೇದು, ಇದು ಗಿಡಗಳಿಗೆ ಒಂದ್ ರೀತಿ ರಕ್ಷಣಾ ಕವಚ ಇದ್ದ ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತೆ. ಮೂರನೇದು ಮತ್ತೆ ತುಂಬಾನೇ ಮುಖ್ಯವಾದದ್ದು ಅಂದ್ರೆ ತೆನೆಗಳಲ್ಲಿ ಕಾಳುಗಳು ಗಟ್ಟಿಯಾಗಿ ಪುಷ್ಟಿಯಾಗಿ ತುಂಬಿಕೊಳ್ಳೋಕ್ಕೆ ಸತು ಬೇಕೇ ಬೇಕು. ಓಕೆ, ಈಗ ನಮ್ಮ ಹೊಲದಲ್ಲಿ ಸತ್ವಿನ ಕೊರತೆ ಇದೆ ಅಂತ ಹೇಗೆ ಕಂಡಿಡಿಯೋದು, ಅಂದ್ರೆ ಕಣ್ಣಲ್ಲೇ ನೋಡಿ ಹೇಗೆ ಪತ್ತೆ ಹಚ್ಚೋದು ಅಂತ ನೋಡೋಣ. ಸತುವಿನ ಕೊರತೆ ಇದೆ ಅನ್ನೋದಕ್ಕೆ ಒಂದು ಪಕ್ಕಾ ಟ್ರೇಡ್ಮಾರ್ಕ್ ಅಂದ್ರೆ ಗಿಡ ಕುಳ್ಳಗಾಗ್ಬಿಡುತ್ತೆ. ಗಿಣ್ಣುಗಳ ನಡುವಿನ ಅಂತರ ಕಡಿಮೆ ಆಗಿ ಎಲೆಗಳೆಲ್ಲ ಒಂದೇ ಕಡೆ ಗುಂಪಾಗಿ ದಟ್ಟವಾಗಿ ಗುಲಾಬಿ ಹೂವಿನ ದಳಗಳ ಹಾಗೆ ಕಾಣುತ್ತೆ. ಇದನ್ನ ರೋಸೆಟಿಂಗ್ ಅಂತ ಕರೀತಾರೆ. ಇನ್ನು ಎಲೆಗಳ ಕಥೆನೂ ಅಷ್ಟೇ. ಎಲೆಗಳು ನಾರ್ಮಲ್ ಸೈಜ್ಗಿಂತ ತುಂಬಾನೇ ಚಿಕ್ಕದಾಗಿರುತ್ತವೆ. ಇದನ್ನ ಸಣ್ಣ ಎಲೆ ರೋಗ ಅಂತನೂ ಹೇಳ್ತಾರೆ. ಹೊಸದಾಗಿ ಚಿಗುರಿದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ, ಆದರೆ ಎಲೆಯ ನರಗಳು ಮಾತ್ರ ಹಸಿರಾಗಿಯೇ ಉಳಿದಿರುತ್ತೆ. ಕೆಲವೊಮ್ಮೆ ತುಕ್ಕು ಹಿಡಿದ ಹಾಗೆ ಕಂದು ಚುಕ್ಕೆಗಳು ಕೂಡ ಕಾಣಿಸ್ಕೊಳ್ಬೋದು. ಕೆಲವೊಂದು ಬೆಳೆಗಳಲ್ಲಂತೂ ಇದರ ಲಕ್ಷಣಗಳು ಇನ್ನೂ ಕ್ಲಿಯರಾಗಿ ಕಾಣುತ್ತೆ. ಉದಾಹರಣೆಗೆ ಭತ್ತದಲ್ಲಿ ಖೈರಾ ರೋಗ ಅಂತ ಬರುತ್ತೆ. ಗಿಡ ನೋಡೋಕೆ ಸುಟ್ಟು ಹೋದಂಗೆ ಕಾಣುತ್ತೆ. ಅದೇ ಮೆಕ್ಕೆಜೋಳದಲ್ಲಿ ಎಲೆಯ ಬುಡದಲ್ಲಿ ಬಿಳಿ ಪಟ್ಟೆಗಳು ಕಾಣಿಸ್ಕೊಂಡ್ರೆ ಅದು ಪಕ್ಕಾ ಸತುವಿನ ಕೊರತೆಯ ಸಂಕೇತ. ಅದನ್ನ ವೈಟ್ ಬಡ್ ಅಂತ ಕರೀತಾರೆ. ಎಲ್ಲ ಲಕ್ಷಣಗಳನ್ನ ಸುಲಭವಾಗಿ ನೆನಪಿಟ್ಟುಕೊಳ್ಳೋಕೆ ಒಂದು ಸಖತ್ ಟ್ರಿಕ್ ಇದೆ. ಗಿಡ ಕುಳ್ಳಗಿದೆ, ಎಲೆ ಸಣ್ಣಗಿದೆ, ಮೇಲೆಲ್ಲ ತುಕ್ಕು ಹಿಡಿದಿದೆ, ಇದು ಸತುವಿನ ಕಾಟ ಗುರುವೇ. ಈ ಒಂದು ಲೈನ್ ನೆನಪಿದ್ರೆ ಸಾಕು, ಸತುವಿನ ಕೊರತೆಯನ್ನ ಈಸಿಯಾಗಿ ಗುರ್ತಿಡಿಬೋದು. ಸರಿ, ಲಕ್ಷಣಗಳೆಲ್ಲ ಗೊತ್ತಾಯ್ತು. ಆದರೆ ಈ ಸಮಸ್ಯೆ ಯಾಕ್ ಬರುತ್ತೆ, ಇದರ ಹಿಂದಿನ ಸೈನ್ಸ್ ಏನು, ಅದನ್ನ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಇದ್ಗೆ ಮೇನ್ ವಿಲನ್ ಯಾರು ಗೊತ್ತಾ? ರಂಜಕ.
ಹೌದು, ನಾವು ಹೊಲಕ್ಕೆ ಡಿಎಪಿ ಅಂತಹ ರಂಜಕಯುಕ್ತ ಗೊಬ್ಬರವನ್ನ ಜಾಸ್ತಿ ಹಾಕಿದಾಗ ಅದು ಹಾವಿನ ಥರ ಮಣ್ಣಿಲಿರೋ ಸತುವನ್ನ ಲಾಕ್ ಮಾಡ್ಬಿಡುತ್ತೆ. ಈ ರಂಜಕ ಮತ್ತು ಸತು ಅಂದ್ರೆ ಹಾವು ಮುಂಗುಸಿ ಇದ್ದಾಗೆ, ಒಂದು ಹೆಚ್ಚಾದ್ರೆ ಇನ್ನೊಂದು ಕೆಲಸ ಮಾಡಲ್ಲ. ಇದು ಮಾತ್ರ ಅಲ್ಲ, ಯಾವಾಗ್ಲೂ ನೀರ್ ನಿಂತು ಜವ್ವಾಗಿರೋ ಭೂಮಿಯಲ್ಲೂ ಸತುವಿನ ಕೊರತೆ ಬರುತ್ತೆ. ಹಾಗೇನೆ ಮಣ್ಣಿನ ಪಿಎಚ್ ಜಾಸ್ತಿಯಾಗಿದ್ರೂ, ಅಂದ್ರೆ ಕ್ಷಾರ್ಯ ಮಣ್ಣಿನಲ್ಲೂ ಸತು ಗಿಡಗಳಿಗೆ ಸುಲಭವಾಗಿ ಸಿಗೋದಿಲ್ಲ. ಕಾರಣಗಳೇನೋ ಗೊತ್ತಾಯಿತು. ಈಗ ಇದಕ್ಕೆ ಪರಿಹಾರ ಏನು? ಸತುವಿನ ಕೊರತೆಯನ್ನ ಸರಿಪಡಿಸೋಕೆ ಒಂದು ಸ್ಪಷ್ಟವಾದ ಆಕ್ಷನ್ ಪ್ಲಾನ್ ನೋಡೋಣ ಬನ್ನಿ. ನಮ್ ಮುಂದೆ ಎರಡು ಮುಖ್ಯ ಆಯ್ಕೆಗಳಿವೆ. ಒಂದು ಜಿಂಕ್ ಸಲ್ಫೇಟ್. ಇದು ಖರ್ಚು ಕಡಿಮೆ, ಆದ್ರೆ ಒಂದು ಕಂಡೀಷನ್ ಇದೆ. ಎಲೆಗಳು ಸುಡಬಾರ್ದು ಅಂದ್ರೆ ಇದ್ರ ಜೊತೆ ಸುಣ್ಣದ ತಿಳಿ ನೀರನ್ನ ಕಡ್ಡಾಯವಾಗಿ ಬೆರೆಸಲೇಬೇಕು. ಇನ್ನೊಂದು ಚೆಲೇಟೆಡ್ ಜಿಂಕ್. ಇದು ಸ್ವಲ್ಪ ದುಬಾರಿ, ಆದರೆ ರಿಸಲ್ಟ್ ಫಾಸ್ಟಾಗಿ ಕೊಡುತ್ತೆ, ಮತ್ತೆ ಇದಕ್ಕೆ ಸುಣ್ಣ ಬೆರೆಸೋ ಅವಶ್ಯಕತೆನೂ ಇಲ್ಲ. ಜಿಂಕ್ ಸಲ್ಫೇಟ್ ಬಳಸೋದಾದ್ರೆ ಈ ಸ್ಟೆಪ್ಸನ್ನ ಕರೆಕ್ಟಾಗಿ ಫಾಲೋ ಮಾಡಿ. ಒಂದು ಲೀಟರ್ ನೀರಿಗೆ ಮೂರರಿಂದ ಐದು ಗ್ರಾಂ ಜಿಂಕ್ ಸಲ್ಫೇಟ್ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಸುಣ್ಣವನ್ನ ನೀರಿನಲ್ಲಿ ಕಲಸಿ ಅದು ತಳಕ್ಕೆ ಕುಳಿತ ಮೇಲೆ ಮೇಲಿರೋ ತಿಳಿ ನೀರನ್ನ ಮಾತ್ರ ಸೇರಿಸಿ. ನಂತರ ಚೆನ್ನಾಗಿ ಕಲಸಿ ಎಲೆಗಳ ಮೇಲೆ ಸ್ಪ್ರೇ ಮಾಡಿ. ಒಂದು ತುಂಬಾನೇ ಇಂಪಾರ್ಟೆಂಟ್ ವಾರ್ನಿಂಗ್. ನಾನು ಮೊದಲೇ ಹೇಳಿದ ಹಾಗೆ ಸತು ಮತ್ತು ರಂಜಕ ಬದ್ಧ ವೈರಿಗಳು. ಹಾಗಾಗಿ ಯಾವುದೇ ಕಾರಣಕ್ಕೂ ಜಿಂಕ್ ಸ್ಪ್ರೇ ಜೊತೆ ಡಿಎಪಿ ಅಥವಾ ಟ್ವೆಲ್ ಸಿಕ್ಸ್ಟಿ ಒನ್ ಜೀರೋ ಜೀರೋನಂತಹ ರಂಜಕದ ಗೊಬ್ಬರವನ್ನ ಮಿಕ್ಸ್ ಮಾಡಲೇಬೇಡಿ. ಎರಡನ್ನೂ ಒಂದೇ ಟ್ಯಾಂಕ್ನಲ್ಲಿ ಹಾಕಿದ್ರೆ ಎರಡೂ ವೇಸ್ಟ್ ಆಗುತ್ತೆ. ಪರಿಹಾರ ಗೊತ್ತಾಯಿತು, ಹೇಗೆ ಮಾಡೋದು ಅಂತಾನೂ ಗೊತ್ತಾಯಿತು. ಆದರೆ ಸರಿಯಾದ ಟೈಮಲ್ಲಿ ಮಾಡಿಲ್ಲ ಅಂದ್ರೆ ಎಲ್ಲವೂ ವೇಸ್ಟ್. ಅಗೆಯೋಕೆ ಹೋದಾಗ ಮಳೆ ಬಂತು ಅನ್ನೋ ಹಾಗೆ ಹಾಕ್ಬಾರ್ದು ಅಲ್ವಾ? ಹಾಗಾದ್ರೆ ಯಾವ ಬೆಳೆಗೆ ಯಾವಾಗ ಸ್ಪ್ರೇ ಮಾಡಬೇಕು ನೋಡೋಣ. ಭತ್ತಕ್ಕೆ ಬಂದ್ರೆ ನಾಟಿ ಮಾಡಿದ ಇಪ್ಪತ್ತರಿಂದ ಇಪ್ಪತ್ತೈದು ದಿನದ ಒಳಗೆ ಸತುವನ್ನ ಸ್ಪ್ರೇ ಮಾಡೋದು ಬೆಸ್ಟ್. ಈ ಟೈಮಲ್ಲಿ ಸ್ಪ್ರೇ ಮಾಡಿದ್ರೆ ಗಿಡ ಚೆನ್ನಾಗಿ ಮರಿ ಒಡೆಯುತ್ತೆ, ಅಂದ್ರೆ ಹೆಚ್ಚು ತೆನೆಗಳು ಬರುತ್ತೆ, ಮತ್ತೆ ಖೈರಾ ರೋಗ ಬರೋದನ್ನು ತಡಿಬೋದು. ಇನ್ನು ಮೆಕ್ಕೆಜೋಳದಲ್ಲಿ ಗಿಡ ಮೊಣಕಾಲು ಎತ್ತರಕ್ಕೆ ಬಂದಾಗ, ಅಂದ್ರೆ ಸಾಮಾನ್ಯವಾಗಿ ಇಪ್ಪತ್ತರಿಂದ ಮೂವತ್ತು ದಿನದ ಒಳಗೆ ಸ್ಪ್ರೇ ಮಾಡಬೇಕು. ಇದು ಸರಿಯಾದ ಸಮಯ. ಇದರಿಂದ ಗಿಡ ದಷ್ಟಪುಷ್ಟವಾಗಿ ಬೆಳೆದು ತೆನೆಯಲ್ಲಿ ಪೂರ್ತಿ ಕಾಳು ತುಂಬಿಕೊಳ್ಳುತ್ತೆ. ಕಬ್ಬಿನ ವಿಷಯಕ್ಕೆ ಬಂದ್ರೆ ನಾಟಿ ಮಾಡಿದ ನಲವತ್ತೈದರಿಂದ ಅರವತ್ತು ದಿನಗಳ ಒಳಗೆ, ಅಂದ್ರೆ ಮರಿ ಒಡೆಯೋ ಹಂತದಲ್ಲಿ ಸ್ಪ್ರೇ ಮಾಡಿದ್ರೆ ಕಬ್ಬಿನ ಗಣ್ಣುಗಳು ಉದ್ದವಾಗಿ ಬೆಳೆದು ತೂಕ ಜಾಸ್ತಿ ಬರುತ್ತೆ. ಟೊಮ್ಯಾಟೊ, ಮೆಣಸಿನಕಾಯಿ ತರಹದ ತರಕಾರಿ ಬೆಳೆಗಳಾದ್ರೆ ಹೂ ಬಿಡೋಕೆ ಸ್ವಲ್ಪ ಮುಂಚೆ ಒಮ್ಮೆ ಸ್ಪ್ರೇ ಮಾಡಿ. ಇದರಿಂದ ಹೂ ಉದ್ರೋದು ಕಡಿಮೆ ಆಗತ್ತೆ, ಜೊತೆಗೆ ಕಾಯಿಯ ಕ್ವಾಲಿಟಿ ಮತ್ತೆ ಶೈನಿಂಗ್ ಕೂಡ ಹೆಚ್ಚಾಗತ್ತೆ. ಹಾಗಾದ್ರೆ ನಮ್ಮ ಬೆಳೆಗಳಿಗೆ ಜಿಮ್ ಟ್ರೈನರ್ ಆಗಿ ಜಿಂಕ್ ಎಷ್ಟು ಮುಖ್ಯ, ಅದರ ಕೊರತೆಯನ್ನ ಹೇಗೆ ಗುರುತಿಸಬೇಕು ಮತ್ತು ಹೇಗೆ ಸರಿಪಡಿಸಬೇಕು ಅಂತ ಇದ ಕ್ಲಿಯರ್ ಆಗಿ ಗೊತ್ತಾಯ್ತಲ್ವಾ? ಆದರೆ ಬೆಳೆಗಳಲ್ಲಿ ಹೂ ಉದುರುವುದು, ಕಾಯಿ ಸೀಳುವಂಥ ದೊಡ್ಡ ಸಮಸ್ಯೆಗಳನ್ನ ತಡೆಯೋಕೆ ಬೋರಾನ್ ಅನ್ನೋ ಪೋಷಕಾಂಶ ನಂಬರ್ ಒನ್ ಪರಿಹಾರ. ಅದರ ಬಗ್ಗೆನೂ ತಿಳ್ಕೊಳ್ಳೋ ಕುತೂಹಲ ಇದೆಯಾ?